Chincholi ತಾಲೂಕಿನ ಅನೇಕ ಗ್ರಾಮಗಳಲ್ಲಿ ಕಳೆದ ಹಲವು ದಿನಗಳಿಂದ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದ ರೈತರು ಬೆಳೆದ ಬೆಳೆಗಳು ಸಂಪೂರ್ಣ ಹಾಳಾಗಿದ್ದು, ಇಂದು ಬೀದರ್ ಲೋಕಸಭಾ ಸಂಸದರಾದ ಸಾಗರ್ ಖಂಡ್ರೆ ಭೇಟಿ ನೀಡಿ ವೀಕ್ಷಣೆ ಮಾಡಿದರು. ಬೀದರ್ ಲೋಕಸಭಾ ಸಂಸದರಾದ ಸಾಗರ್ ಖಂಡ್ರೆ ಅವರು ಚಿಂಚೋಳಿ ತಾಲೂಕಿನ ನಾಗೈದ್ಲಾಯಿ, ಪುಲಕಪಳ್ಳಿ ತಾಂಡ, ಚಂದಾಪುರದ ಪಟೇಲ್ ಕಾಲೋನಿ ಹಾಗೂ ಕಲ್ಲೂರು ಗ್ರಾಮಗಳಿಗೆ ಭೇಟಿ ನೀಡಿ ಬೆಳೆ ವೀಕ್ಷಣೆ ಮಾಡಿ ಮಾತನಾಡಿದರು.
ಮಳಿ ಸಲಕಿಂದೆಲ್ಲ ಹಾಳಾಗ್ಯದಲ್ಲ, ಅದಕ್ಕೆಲ್ಲ ಕಡೆ ನಾವು ವಿಸಿಟ್
ನಾವು ಏನ್ ಮಾಡ್ಬೇಕು?
ಬರ್ರಿ ಅವ್ವ, ಈ ಕಡೆ ಬರ್ರಿ.
ಮೂರು ಚೀಲ ಕಾಯಿ ಬಂದವ ನೋಡ್ರಿ 3 ಎಕರೆ ಹೊಲ್ದಾಗ. 5 ಗುಂಟೆ ಕಮ್ಮಿ ಅದ 3 ಎಕರ್ಕ. ಮೂರು ಚೀಲ ಕಾಯಿ ಬಂದವ ನೋಡ್ರಿ. ಮುಂಜಾನೆ ಬಂದಿ ಒಂದ್ 8 ಮಂದಿ ಆಯನಂತ ಆಯೇ ಹೋಯ್ತ್ರು ಒಟ್ಟು ಹೊಲನೇ. ಆಯ್ಕೊಂಡ್ರೆ ಅಲ್ಲೊಂದು ಕಾಯಿ ಅಲ್ಲೊಂದು ಕಾಯಿ ಐದು.
ಇನ್ಶೂರೆನ್ಸ್ ಕಟ್ಟಿರಿ ಮಾಮ?
ಕಟ್ಟಿ.
ಕಂಪ್ಲೇಂಟ್ ಮಾಡಿರಿ? ಕಂಪ್ಲೇಂಟ್ ಮಾಡಿರಿ?
ಅರ್ಜಿ
ಕೊಟ್ಟಿರಲ್ಲ? ಅದಕ್ಕೆ ಬಂದೇವು. ಎಲ್ಲ ಅಧಿಕಾರಿಗಳು ಎಲ್ಲ ಬಂದಾರ. ಈ ಸಮೀಕ್ಷೆ ಮಾಡಿಸಿ ಕರೆಕ್ಟ್ ಆಗಿ ಪರಿಹಾರ ಕೊಡ್ಬೇಕು. ಸಮೀಕ್ಷೆ ಆಗ್ಯದಾರ ಇಲ್ಲಿ? ಪರಿಹಾರ ಬರ್ತದೆ ಮಾಮ ಸರ್ಕಾರದಿಂದ.
ಏನ್ ಮಾಡ್ತೀರಿ ನಿಮ್ಗೆ ಇವತ್ತು ಬಾಬಾ? ನಮ್ಗೆ ಏನ್ ಅರ್ಥನೇ ಆಗಲ್ಲ ಅದ್ರದ್ದು ಅಲ್ಲ.
ಇಲ್ಲ, ಬರ್ತದ ನಿಮ್ಮ ಅಕೌಂಟ್.
ಸಾಲ ಮಾಡಿ ಮಾಡಿ ಹಿಂಗೆ ಬಾಕಿ ಮಾಡಿ ಮಾಡಿ ಹೊಲಕ್ಕೆಲ್ಲ ಹಾಕಿ ಹಾಕಿ.
ಮಳೆ ಹಾಳಾಗ್ಯಾವ, ಮಳೆಗೆ ಹಾಳಾಗ್ಯಾವ, ಕೊಳತು ಹೋಗ್ಯಾವ.
ಏನಿಲ್ಲ ಬೀಜ.
ಅದು ಏನು ಪೌಲ್ಟ್ರಿ ಅವ್ರು ಮಾತ್ರ they taking.
ಒಂದೊಂದು ಕಾಯಿ ದಾಣಿ ಯಾವ ಒಂದೊಂದು.
MSP ಇದನ್ನ ನೈಟ್ ಅದ.
ಮಾಡ್ಯಾರ.
ಈಗ ಆಲ್ಮೋಸ್ಟ್ ನಮ್ಮ ತಾಲೂಕಿನಲ್ಲಿ 10,000 ರೈತರು ಆಲ್ಮೋಸ್ಟ್ ಕಂಪ್ಲೇಂಟ್ ಮಾಡ್ತಾರೆ.
ಇದು ಲೋಕಲೈಸ್ ಕ್ಲೈಮೇಟ್ ಇದು ಸಲಕ್ಕೆ ಎಲ್ಲರಿಗೆ ದುಡ್ಡು ಬರ್ತದ.
ಲೋಕಲೈಸ್ ಕ್ಯಾಲಮಿಟಿ ಇದ್ದಾಗ ನಾವು ಕಾಂಪ್ಲೇಂಟ್ ರೈಸ್ ಮಾಡಕ್ ತೊಗೊಳತೀವಿ ಸರ್, ಬಟ್ ಪೋಸ್ಟ್ ಹಾರ್ವೆಸ್ಟ್ ಅಲ್ಲಿ ನಾವು ಇದು ಮಾಡ್ತೀವಿ ಸರ್. ಇಲ್ಲ, ಅದು ಕಾಂಪ್ಲೇಂಟ್ ರೈಸ್ ಮಾಡ್ತಾರೆ. ಆದ್ಮೇಲೆ ಸರ್ ಏನಾಗಿದೆ ಸರ್ ಈಗ ಅಂದ್ರೆ ಇನ್ಶೂರೆನ್ಸ್ ಕಂಪನಿ ಗೈಡ್ಲೈನ್ಸ್ ಇದೆ ಸರ್. ಅವ್ರು ಏನೋ ರ್ಯಾಂಡಮ್ ಆಗಿ ಚೆಕ್ ಮಾಡಿ ಎವರೇಜ್ ಮಾಡ್ತಾರೆ.
ಇಲ್ಲ, ಅದು ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಅಷ್ಟೇ ರ್ಯಾಂಡಮೈಸ್ ಮಾಡ್ತಾರ. ಲೋಕಲೈಸ್ ಕ್ಲಾಮಿಟಿ ಎಲ್ಲಾನೇ ಕೊಡ್ಬೇಕು.
ಅಂದ್ರೆ ಎಲ್ಲ ಬೆನಿಫಿಷರಿ ಎಲ್ಲರೂ ಯಾರ್ಯಾರು ಅಪ್ಲಿಕೇಶನ್ ಕಂಪ್ಲೀಟ್ ಎಲ್ಲರೂ ಸಿಗುತ್ತೆ.
ಎಲ್ಲರಿಗೂ ಸಿಗ್ಬೇಕು, ಹೌದು.
ಅದರ ರ್ಯಾಂಡಮ್ ಚೆಕ್ ಮಾಡಿ ಎಲ್ಲರೂ ಎವರೇಜ್ ಮಾಡ್ತಾರೆ.
ಡಿಸೀಸ್.
ಜಾಸ್ತಿ ಆಗ್ತದೆ ಸರ್. ಹಾಗಾಗಿ ಅದು ಉಲ್ಬಣ ಆಗುತ್ತೆ. ನಾವು ಕ್ರಾಪ್ ರೊಟೇಷನ್ ಮಾಡ್ರಿ ಅಂತ ಹೇಳ್ತೀವಿ ಸರ್.
ಅಲ್ಲ, ಈಗ ಫಸ್ಟ್ ಟೈಮ್ ಈಗ 10 ವರ್ಷ ಹಿಡಿದು ರೊಟೇಷನ್ ಮಾಡ್ತಾ ಇದ್ದಾರೆ. ಈಗಿಂದ ಈಗ ಯಾಕೆ ಈಗ ಸೀಡ್ ಬಾರ್ನ್ ಡಿಸೀಸ್ ಅದ.
ಏನಾಗಿದೆ ಸರ್, ಈಗ ಈಗ ನಾವು
ತಾವು
ಸೀಡ್ ಬೀಜ ಸೆಲೆಕ್ಟ್ ನಾಗ ಏನ್ ಕೇಳ್ತಾರೆ?
ಬೀಜ ಏನಿಲ್ಲ.
ಸೀಡ್ ಬಾರ್ನ್ ಡಿಸೀಸ್ ಅದ.
ಬೀಜ ಏನು ಪ್ರಾಬ್ಲಮ್ ಇಲ್ಲ.
ಸಾಯಿಲ್ ಬೋರ್ನ್ ಅದ ಸರ್.
ಬೀಜದಾಗ್ನು ಇದೇ ವಿಲ್ಟ್ ಆಗ್ಯದ, ಎಲ್ಲಾ ಕಡೆ ಹಿಂಗೆ ಹೆಂಗೆ?
ಸಾಯಿಲ್ ಬಾರ್ನ್ ಅಂತಂದ್ರೆ no, it is resistant variety sir, seeds ಗಳು.
ಸರ್, ಅದು ಫ್ಯೂಸೇರಿಯಂ ವಿಲ್ಟಿಗೆ ಸರ್, ಫೈಟೋಪ್ತರಾ ವಿಲ್ಟಿಗೆ ಸರ್.
ಇದು
ಸೈಂಟಿಸ್ಟ್ ಏನ್ ಹೇಳ್ತಾರೆ ಸರ್, ಫ್ಯೂಸೇರಿಯಂ ವಿಲ್ಟಿಗೆ ವಿಲ್ಟ್ ರೆಸಿಸ್ಟೆಂಟ್ ತೊಗೊಂಡಿವಿ ಸರ್. ಈಗ 811 ಆಗಿರ್ಬೋದು, 152 ಇವೆಲ್ಲ.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸುಬ್ಬಣ್ಣ ಜಮಖಂಡಿ, ಕೃಷಿ ಇಲಾಖೆ ಅಧಿಕಾರಿಗಳಾದ ವೀರಶೆಟ್ಟಿ ರಾಠೋಡ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಸುಭಾಷ್ ರಾಠೋಡ್, ಬಸವರಾಜ ಮಲ್ಲಿ, ಆನಂದ್ ಟೈಗರ್, ಬಾಬುರಾವ್ ಪಾಟೀಲ್, ಅಬ್ದುಲ್ ಬಾಜಿದ್, ಶರಣು ಪಾಟೀಲ್, ಲಕ್ಷ್ಮಣ ಅವಂಟಿ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಮುಖಂಡರು, ವಿವಿಧ ಇಲಾಖೆ ಅಧಿಕಾರಿಗಳು ಇದ್ದರು. Sanjeev Kumar Patil, on spot news, Chincholi. Subedar care ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number 9483517777.